ರಾತ್ರಿಯ ಹೊತ್ತು. ಎಂದಿನಂತೆ ಊಟ ಮುಗಿಸಿ ಮನೆಯ ಜಗಲಿಯಲ್ಲಿ ಕುಳಿತಿದ್ದೆ. ತಂಪಾದ ಗಾಳಿ, ಗಾಳಿಯನ್ನು ಆವರಿಸಿ ಜೊತೆಯಾದ ಕೊಂಚ ಚಳಿ ನನ್ನ ದೇಹ ಸ್ಪರ್ಶಿಸಿದಾಗ ಮನಸ್ಸಿಗೇನೋ ಒಂದು ರೀತಿಯ ಬದಲಾವಣೆ. ತಲೆಯಲ್ಲಿ ತುಂಬಿದ್ದ ಭಾರಗಳೆಲ್ಲ ಇಳಿದು ಹಗುರವಾದುವು. ನಿಶ್ಚಲವಾದ ಆ ಶಾಂತ ವಾತಾವರಣದಲ್ಲಿ ಮನೆ ಮುಂದೆ ಬಿದ್ದ ಎಣ್ಣೆ ದೀಪದ ಬೆಳಕು ನೆಲದ ಮೇಲೆ ಒಮ್ಮೆ ಮಿಂಚಿ ಮತ್ತೊಮ್ಮೆ ನಸುಕಾಗುತ್ತಿತ್ತು. ಆ ಬೆಳಕಿನ ಅಂಚಿನಲ್ಲಿ ಕಣ್ಣಿಗೆ ಬಿದ್ದದ್ದು ಸಾಲಾಗಿ ಕ್ರಮವಾಗಿ ಸಾಗುತ್ತಿದ್ದ ಇರುವೆಗಳ ಪಥ. ಒಂದು ನೋಟದಲ್ಲಿ ಅಷ್ಟು ಚಿಕ್ಕ ಜೀವಿಗಳೆಂದು ಕಾಣುವ ಇವುಗಳು ತಮ್ಮ ಕ್ರಮ ಶಿಸ್ತಿನಿಂದ ಮನಸ್ಸು ಸೆಳೆಯುತ್ತವೆ. ಇರುವೆ ಬಗ್ಗೆ ತಿಳಿಯದವರು ಯಾರು ಹೇಳಿ? ಒಗ್ಗಟ್ಟಿಗೆ ಮತ್ತೊಂದು ಹೆಸರು ಇರುವೆ ಎಂದರೂ ತಪ್ಪಲ್ಲ. ಅವುಗಳಲ್ಲಿ ಮಾತು ಇಲ್ಲ, ನಾಯಕತ್ವದ ಘೋಷಣೆ ಇಲ್ಲ, ಆದರೂ ಸಹ ಎಲ್ಲರೂ ಒಂದೇ ದಿಕ್ಕಿನಲ್ಲಿ ಒಂದೇ ಗುರಿಯತ್ತ ಸಾಗುವುದು ಅದೊಂದು ಅದ್ಭುತ ದೃಶ್ಯ. ಆದರೆ ಆ ಕ್ಷಣದಲ್ಲಿ ನನ್ನೊಳಗೆ ಒಂದು ಕುತೂಹಲ ಹುಟ್ಟಿತು. ಇವುಗಳಲ್ಲಿ ಒಬ್ಬರ ಪಥ ತಪ್ಪಿದರೆ ಏನಾಗಬಹುದು ಎಂಬ ಪ್ರಶ್ನೆ ಮನಸ್ಸನ್ನು ಕಾಡಿತು. ಯೋಚನೆಗೆ ಹೆಚ್ಚು ಸಮಯ ನೀಡದೆ ನಾನು ಆ ಆಸೆಯನ್ನು ಸಫಲಗೊಳಿಸುವ ಕೆಲಸಕ್ಕೆ ಮುಂದಾದೆ. ರೈಲಿನ ಹಲಿಗೆ ದಪ್ಪನೆ ಮರ ಬಿದ್ದಂತೆ ನನ್ನ ಬೆರಳನ್ನು ಇರುವೆ ರೈಲಿಗೆ ಅಡ್ಡ ಹಾಕಿದೆ. ವ್ಯತ್ಯಾಸವೆಂದರೆ ಈ ರೈಲಿಗೆ ಹಲಿಯ ಅಗತ್ಯವಿಲ್ಲ. ಬೆರಳು ಅಡ್ಡವಾದದ್ದೇ ತಡ. ನೇರವಾಗಿ ಚಲಿಸುತ್ತಿದ್ದ ಇರುವೆ ಸಾಲುಗಳು ಅಲ್ಲಿಯೇ ಅಸ್ತವ್ಯಸ್ತವಾಗುವು. ಒಂದೊಂದು ಇರುವೆ ತಮ್ಮ ಪಥ ಕಳೆದುಕೊಂಡು ಹೊಸ ದಿಕ್ಕು ಹುಡುಕುತ್ತಾ ಓಡಾಡುವಂತಾಯಿತು. ಆ ದೃಶ್ಯ ನೋಡುತ್ತಿದ್ದಂತೆ ನನ್ನ ಮನಸ್ಸು ಸ್ವಲ್ಪ ಕಳಕಳಿ ಪಟ್ಟುಕೊಂಡಿತು. ಸಣ್ಣ ಅಡ್ಡಿ ಬಂದರೂ ಇವುಗಳ ಶಿಸ್ತಿಗೆ ಎಷ್ಟು ದೊಡ್ಡ ಹೊಡೆತವೋ! ತನ್ನ ಬಳಗವನ್ನು ಹುಡುಕುವ ಕಾರ್ಯದಲ್ಲಿ ಎಲ್ಲ ಇರುವೆಗಳು ಪೂರ್ಣ ಪ್ರಯತ್ನದಲ್ಲಿದ್ದುವು. ಕೆಲವು ನಿಷ್ಪ್ರಯತ್ನವಾಗಿ ಸುತ್ತಾಡುತ್ತಿದ್ದರೆ ಇನ್ನು ಕೆಲವು ಪರಸ್ಪರ ತಾಕಿಕೊಂಡು ಮಾರ್ಗ ಹುಡುಕುತ್ತಿದ್ದುವು. ಅಷ್ಟರಲ್ಲಿ ಮನಸ್ಸಿನಲ್ಲಿ ನಗೆಯೊಂದೇ ಮೂಡಿತು. ಸಕ್ಕರೆ ಜೊತೆ ಸಿಗುವ ಇರುವೆ ಸಿಕ್ಕಿದ್ರೆ ತಿಂದು ಬಿಡು, ಕಣ್ಣಿಗೆ ಒಳ್ಳೆಯದು. ಅಮ್ಮನ ಮಾತು ನೆನಪಾಯಿತು. ಪಾಪ, ಈ ಇರುವೆಗಳೇ ತಮ್ಮವರನ್ನ ಹುಡುಕುವಲ್ಲಿ ಕುರುಡರಂತೆ ವರ್ತಿಸುತ್ತಿವೆ. ಇವುಗಳನ್ನು ತಿಂದು ನಮ್ಮ ಕಣ್ಣು ಒಳ್ಳೆಯದಾಗುವುದೆಂಬ ಮೂಢನಂಬಿಕೆ ಎಷ್ಟು ವ್ಯಂಗ್ಯಕರ. ಯಾವುದೇ ಮೂಢನಂಬಿಕೆಗೂ ಒಂದು ಉದ್ದೇಶ ಅಥವಾ ಉಪಮೆಯಿರುತ್ತದೆ ಎಂದೆನಿಸಿತು. ಬಹುಶಃ ಅದು ಯಾವ ಸಮಸ್ಯೆಯಾದರೂ ಸಹನೆ ಮತ್ತು ಒಗ್ಗಟ್ಟಿನಿಂದ ನಿಭಾಯಿಸು ಎಂಬ ಪಾಠವಿರಬಹುದೇ? ಸ್ವಲ್ಪ ಹೊತ್ತಿನ ನಂತರ ಅಚ್ಚರಿಯಾಗಿ ಚದುರಿದ್ದ ಇರುವೆಗಳು ಮತ್ತೆ ಒಗ್ಗಟ್ಟಾಗಿ ಹೊಸ ಸಾಲು ರೂಪಿಸಿದುವು. ಅವುಗಳು ಪರಸ್ಪರ ಅಡ್ಡಿಯಾಗಿ ಹೋದರೂ ತಕ್ಷಣ ಹಿಂದಿರುಗಿ ಸಂಪರ್ಕ ಸಾಧಿಸಿ ಮರುಸಂಘಟನೆಯಾದವು. ಅದು ನೋಡಿದ ಕ್ಷಣದಲ್ಲಿ ನನ್ನೊಳಗಿನ ಶಾಂತಿ ಮತ್ತೆ ಮರುಕಳಿಸಿತು. ಆದರೆ ಇನ್ನೂ ಒಂದು ದೃಶ್ಯ ನನ್ನ ಕಣ್ಣನ್ನು ಸೆಳೆಯಿತು. ಎರಡು ಇರುವೆಗಳು ಇನ್ನೂ ತಮ್ಮ ಪಥವನ್ನು ಹುಡುಕುತ್ತಿದ್ದುವು. ಬೇರೆ ಎಲ್ಲ ಇರುವೆಗಳು ಸಾಲಿನಲ್ಲಿ ಸೇರಿದ್ದರೂ ಇವು ಮಾತ್ರ ಅಲೆದಾಡುತ್ತಿದ್ದುವು. ಆದರೆ ವಿಶೇಷವೆಂದರೆ ಆರಂಭದಲ್ಲಿ ತಾವು ಹೊತ್ತಿದ್ದ ಅಣ್ಣನ್ಯದ ತೂಕದ ಕಣಗಳು ಇನ್ನೂ ಇವರ ಬೆನ್ನ ಮೇಲೆ ಇವೆ. ತಮ್ಮ ಗುಂಪನ್ನೇ ಕಳೆದುಕೊಂಡ ಸಂದರ್ಭದಲ್ಲಿಯೂ ತಮ್ಮ ಕೆಲಸವನ್ನು ಮರೆಯದೆ ನಡೆದ ಇವುಗಳನ್ನು ನೋಡಿದಾಗ ನನ್ನೊಳಗಿನ ಗೌರವ ಹೆಚ್ಚಾಯಿತು. ಇವುಗಳೇ ನಿಜವಾದ ಕಾರ್ಯನಿಷ್ಠೆ ಎಂಬ ಶಬ್ದದ ಅರ್ಥವನ್ನು ಬದುಕಿಸುತ್ತಿದ್ದುವು.
ನಾನು ನಿಧಾನವಾಗಿ ನನ್ನ ಬೆರಳಿನಿಂದ ಅವುಗಳಿಗೆ ಪಥ ತೋರಿಸಿದೆ. ಸ್ವಲ್ಪ ಹೊತ್ತಿನಲ್ಲೇ ಇವುಗಳು ತಮ್ಮ ಬಳಗವನ್ನು ಸೇರಿಕೊಂಡುವು. ಆ ಕ್ಷಣದಲ್ಲಿ ನನಗೆ ತೋಚಿತು, ನಾವು ಮನುಷ್ಯರು ಜೀವನದಲ್ಲಿ ಇಂತಹ ಅಡ್ಡಿಗಳನ್ನು ಎದುರಿಸುತ್ತೇವೆ. ಕೆಲವರು ಅಡ್ಡಿ ಬಂದರೆ ದಿಕ್ಕು ತಪ್ಪುತ್ತಾರೆ, ಕೆಲವರು ಮತ್ತೆ ಮಾರ್ಗ ಹುಡುಕಿ ಮುಂದುವರಿಯುತ್ತಾರೆ. ಆದರೆ ನಿಷ್ಠೆಯಿಂದ ಕೆಲಸ ಮಾಡುವವರು ಇರುವೆಗಳಂತೆಯೇ ಯಾವ ಪರಿಸ್ಥಿತಿಯಲ್ಲೂ ತಾವು ಹೊತ್ತ ಜವಾಬ್ದಾರಿಯನ್ನು ಬಿಟ್ಟು ಬಿಡುವುದಿಲ್ಲ. ಅವುಗಳ ಸಾಲು ನಿಧಾನವಾಗಿ ದೂರ ಸಾಗುತ್ತಿದ್ದಂತೆ ನಾನು ಕಣ್ಣಾರೆ ನೋಡುತ್ತಿದ್ದೆ. ಆ ಚಿಕ್ಕ ಚಿಕ್ಕ ಜೀವಿಗಳು ತಮ್ಮ ಗುರಿಯನ್ನು ತಲುಪಲು ಮಾಡಿದ ಹೋರಾಟ ನನ್ನ ಮನಸ್ಸಿನಲ್ಲಿ ದೊಡ್ಡ ಪಾಠ ಬರೆದಿತು. ಅಂದು ರಾತ್ರಿ ಗಾಳಿ ಇನ್ನೂ ತಂಪಾಗಿತ್ತು. ಆದರೆ ಮನಸ್ಸು ಹಗುರವಾಗಿತ್ತು, ಏಕೆಂದರೆ ಪ್ರಕೃತಿ ಮತ್ತೊಮ್ಮೆ ನನಗೆ ಕಲಿಸಿತು. ಅಡ್ಡಿ ಬಂದರೂ ನಿಲ್ಲಬೇಡ. ಮಾರ್ಗ ತಪ್ಪಿದರೂ ಪ್ರಯತ್ನ ಬಿಡಬೇಡ. ಕೆಲಸ ನಿಷ್ಠೆಯಿಂದ ಮಾಡು, ಬದುಕು ತಾನೇ ನಿನ್ನ ದಾರಿಯನ್ನು ತೋರಿಸುತ್ತದೆ.